ಹೋಗು ಅಂತ. ಅವತ್ತು ಹೋಗು ಅಂತ ಕಳ್ಸಿ ನೋಡಿ, ಇವತ್ತು ಇಲ್ಲಿ ನಿಂತಿದ್ದೀನಿ ನಾನು. ಈ ಥರದೊಂದು ಮಾತು ಅವ್ರ ಹಿತವಚನ ಇವತ್ತು ಇಲ್ಲಿವರೆಗೂ ತಗೊಂಡ್ಬರುತ್ತೆ ಎಷ್ಟೋ ಕುಟುಂಬಗಳಿಗೆ. ಇಲ್ಲಿಗೆ ಬಂದವ್ರು ಯಾರು ಆಕ್ಚುಲಿ ಬರಿಗೈಲಂತೂ ಹೋಗಿಲ್ಲ.
ಭಯ ಹುಟ್ಟಿದಂತ ಸಂದರ್ಭದಲ್ಲಿ ನನಗೆ ಧೈರ್ಯ ತೋರಿದವರು, ದಾರಿ ತೋರಿದವರು ನಮ್ಮ ಮಂಜುನಾಥ ಸ್ವಾಮಿ ಧರ್ಮಸ್ಥಳ.
दक्षिण भारत के कर्नाटक राज्य में धर्मस्थला नाम का एक शहर मौजूद है, जिसके नाम का मतलब ही है धर्म वाला स्थान।
ನಮ್ಮ ಭಾರತ ದೇಶದಲ್ಲಿ ಒಂದು ಕಾನೂನಿದೆ, the Religious Endowment Act eighteen sixty three ಅಂತ. ಬೇಸಿಕಲಿ ಈ ಒಂದು ಕಾನೂನು ಏನ್ ಹೇಳುತ್ತೆ ಅಂತಂದ್ರೆ, ಭಾರತದಲ್ಲಿ ಯಾವ್ದೆಲ್ಲ ಹಿಂದೂ ಟೆಂಪಲ್ಸ್ ಇದಾವೋ ಅವೆಲ್ಲ ಗವರ್ಮೆಂಟ್ ಪ್ರಾಪರ್ಟಿ. ಆ ಹಿಂದೂ ಟೆಂಪಲ್ಸ್ ನ ಮ್ಯಾನೇಜ್ಮೆಂಟ್ ಎಲ್ಲ ಗವರ್ಮೆಂಟ್ ಕೈಗೆ ಹೋಗಿ ಗವರ್ಮೆಂಟ್ ಡಿಸೈಡ್ ಮಾಡುತ್ತೆ ಆ ಮ್ಯಾನೇಜ್ಮೆಂಟ್ ಅಲ್ಲಿ ಯಾರ್ ಕೆಲ್ಸಕ್ಕೆ ಇರಬೇಕು, ಯಾರ್ ಕೆಲ್ಸಕ್ಕೆ ಇರಬಾರ್ದು, ಅಂಡ್ ಆ ಟೆಂಪಲ್ ಇಂದ ಬರ್ತಿರುವಂತಹ ಡೊನೇಷನ್ ಅಮೌಂಟ್ ನ ಏನ್ ಮಾಡ್ಬೇಕು ಅಂತ. ಸೊ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ದೇವಸ್ಥಾನವು ದೇಶ ವಿದೇಶದ ಭಕ್ತಾದಿಗಳನ್ನ ತನ್ನತ್ತ ಸೆಳೆಯುತ್ತೆ. ಧರ್ಮಸ್ಥಳದ ಮೂಲ ಹೆಸರು ಕುಡುಮೆ. ಎಂಟುನೂರು ವರ್ಷಗಳ ಹಿಂದೆ ಒಂದು ದಂತಕಥೆಯ ಪ್ರಕಾರ ಜೈನ ಧರ್ಮದ ಮುಖ್ಯಸ್ಥ ಬೀರ್ಮಣ್ಣ ಪೇರ್ಗಡೆ ಮತ್ತು ಅವರ ಪತ್ನಿ ಅಮ್ಮು ಬಲ್ಲತಿ ಬಲ್ಲಾಳ್ ಅಂತನೂ ಹೇಳ್ತಾರೆ. ಅವರು ನೆಲ್ಯಾಡಿ ಬೀಡು ಎಂಬ ಮನೆಯಲ್ಲಿ ವಾಸಿಸುತ್ತಿದ್ದರು. ಭೀಮಣ್ಣ ಪೆರ್ಗಡೆ ಅವರ ಕನಸಿನಲ್ಲಿ ದೈವಗಳು ಕಾಣಿಸಿಕೊಂಡು ಅವರು ವಾಸವಿದ್ದ ನೆಲ್ಯಾಡಿ ಬೀಡುವಿನಲ್ಲಿ ದೇವಸ್ಥಾನ ಸ್ಥಾಪಿಸುವಂತೆ ಸೂಚನೆ ನೀಡುತ್ತಾರೆ. ದೈವಾಜ್ಞೆ ಪಡೆದ ಭೀಮಣ್ಣ ಪೇರ್ಗಡೆ ಕುಟುಂಬ ಬೇರೆ ಮನೆಗೆ ಸ್ಥಳಾಂತರಗೊಂಡು ತಮ್ಮ ಮೂಲ ಮನೆ ನೆಲ್ಯಾಡಿ ಬೀಡನ್ನ ದೇವಸ್ಥಾನಕ್ಕೆ ಸಮರ್ಪಿಸುತ್ತೆ. ಪುರೋಹಿತರ ಸಲಹೆಯ ಮೇರೆಗೆ ತನ್ನ ಅನುಯಾಯಿ ಅಣ್ಣಪ್ಪನನ್ನ ಕಳುಹಿಸಿ ಮಂಗಳೂರು ಬಳಿಯ ಕದ್ರಿಯಿಂದ ಶಿವಲಿಂಗವನ್ನು ತಂದು ಪ್ರತಿಷ್ಠಾಪಿಸಿ ಮಂಜುನಾಥ ಸ್ವಾಮಿ ದೇವಾಲಯವನ್ನ ನಿರ್ಮಿಸಲಾಯಿತು. ಅಲ್ಲಿಂದ ಇಲ್ಲಿಯವರೆಗೂ ಪೇರ್ಗಡೆ ಕುಟುಂಬವೇ ಈ ದೇವಸ್ಥಾನವನ್ನ ನೋಡಿಕೊಳ್ಳುತ್ತೆ. ಕ್ರಿಸ್ತಶಕ ಐನೂರ ಹದಿಮೂರರಲ್ಲಿ ಕುಡಮೆಯ ಮಂಜುನಾಥ ಸ್ವಾಮಿ ದೇವಸ್ಥಾನವನ್ನ ದೇವರಾಜ್ ಹೆಗ್ಗಡೆಯವರು ನೋಡಿಕೊಳ್ಳುತ್ತಿದ್ದ ಕಾಲ. ಹೀಗಿರುವಾಗ ಉಡುಪಿಯ ಅಷ್ಟಮಠದಲ್ಲಿ ಒಂದಾದ ಸೋದೆ ಮಠದ ವಾದಿರಾಜ ಸ್ವಾಮಿಯವರು ಸುಬ್ರಹ್ಮಣ್ಯಕ್ಕೆ ಭೇಟಿ ನೀಡಿದ ಸುದ್ದಿ ತಿಳಿದ ದೇವರಾಜ್ ಹೆಗ್ಗಡೆಯವರು ಅವರನ್ನ ಕುಡುಮೆಯ ಮಂಜುನಾಥ ಸ್ವಾಮಿ ದೇವಾಲಯಕ್ಕೆ ಆಹ್ವಾನಿಸುತ್ತಾರೆ. ಅವರ ಆಮಂತ್ರಣ ಸ್ವೀಕರಿಸಿದ ವಾದಿರಾಜ ಸ್ವಾಮಿಯವರು ಕುಡುಮೆಯ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾಗಿದ್ದ ಶಿವಲಿಂಗವನ್ನ ನೋಡಿ ಅವರು ಪ್ರಸಾದ ಸ್ವೀಕರಿಸಲಿಲ್ಲ. ಗಾಬರಿ ಬಿದ್ದ ದೇವರಾಜ ಹೆಗ್ಗಡೆಯವರು ನಮ್ಮಿಂದ ಏನಾದರೂ ಪ್ರಮಾದವಾಯಿತು ಎಂದು ಕೇಳ್ತಾರೆ. ಅದಕ್ಕೆ ವಾದಿರಾಜರು ಶಿವಲಿಂಗ ಪ್ರತಿಷ್ಠಾಪನೆಯಲ್ಲಿ ದೋಷವಿದೆ, ಅದನ್ನು ಸರಿಪಡಿಸಿ, ಇಲ್ಲವೇ ಅನಾಹುತವಾದೀತು ಎನ್ನುತ್ತಾರೆ. ಕಡೆಗೆ ಸೋದೆ ಮಠದ ವಾದಿರಾಜ ಸ್ವಾಮಿಗಳೇ ಶಿವಲಿಂಗವನ್ನ ಅರ್ಥಪೂರ್ಣವಾಗಿ ಪ್ರತಿಷ್ಠಾಪಿಸಿ ಈ ಜಾಗ ಇನ್ನು ಮುಂದೆ ಕುಡುಮೆ ಅಲ್ಲ, ಧರ್ಮಸ್ಥಳ ಎಂದು ಕರೆಯುತ್ತಾರೆ. ಅಂದಿನಿಂದ ಕುಡುಮೆ ಎಂಬ ಸ್ಥಳ ಧರ್ಮಸ್ಥಳವಾಗಿ ಪ್ರಖ್ಯಾತಿಗೆ ಬಂತು. ಸಾವಿರದ ಒಂಬೈನೂರ ಮೂರರಲ್ಲಿ ಕುಡುಮೆ, ಮಲ್ಲರಮಡಿ, ನೆಲ್ಯಾಡಿ ಬೀಡನ್ನು ಸೇರಿಸಿ ಗ್ರಾಮ ಪಂಚಾಯಿತಿ ರೂಪಿಸಿತ್ತು ಅಂದಿನ ಆಡಳಿತ. ಪ್ರತಿ ವರ್ಷ ಕಾರ್ತಿಕ ಮಾಸದಂದು ಇಲ್ಲಿ ಲಕ್ಷ ದೀಪೋತ್ಸವ ನಡೆಯುತ್ತೆ. ಹನ್ನೆರಡು ವರ್ಷಕ್ಕೊಮ್ಮೆ ಹದಿಮೂರು ದಿನಗಳ ಕಾಲ ಮಹಾ ನಡವಳಿ ನಡೆಯುತ್ತೆ. ಲಕ್ಷಾಂತರ ಭಕ್ತರು ಮಂಜುನಾಥನನ್ನ ಆರಾಧಿಸುತ್ತಾರೆ. ಧರ್ಮಸ್ಥಳದ ಶಿವನ ದೇವಾಲಯ ಜೈನ ಧರ್ಮದ ಪೆರ್ಗಡೆ ಕುಟುಂಬದಿಂದ ಇಪ್ಪತ್ತು ತಲೆಮಾರುಗಳಿಂದ ನಿರ್ವಹಿಸಲ್ಪಡುತ್ತಿರುವ ಧಾರ್ಮಿಕ ಚಟುವಟಿಕೆಗಳಿಗೆ ಮೀಸಲಾದ ಸ್ಥಳವಾಗಿದೆ. ಪೆರ್ಗಡೆ ಕುಟುಂಬದ ಹಿರಿಯ ಸದಸ್ಯ ಧರ್ಮಾಧಿಕಾರಿಯ ಸ್ಥಾನವನ್ನು ವಹಿಸಿಕೊಂಡು ಹೆಗ್ಗಡೆ ಎಂಬ ಬಿರುದನ್ನು ಪಡೆಯುತ್ತಾರೆ. ಇದೀಗ ಅಲ್ಲಿನ ಧರ್ಮಾಧಿಕಾರಿ ಭೀಮಣ್ಣ ಪೆರ್ಗಡೆ ಮನೆತನದ ವೀರೇಂದ್ರ ಹೆಗ್ಗಡೆಯವರಾಗಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಹೆಗ್ಗಡೆ ಕುಟುಂಬದವರೇ ದೇವಸ್ಥಾನದ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾರೆ. ಧರ್ಮಸ್ಥಳ ನಿಸ್ಸಂಶಯವಾಗಿ ಮಂಜುನಾಥ ಸ್ವಾಮಿ ದೇವರಿರುವ ಹಿಂದೂಗಳ ಆರಾಧನೆಯ ಸ್ಥಳವೇ ಆಗಿದೆ. ಆದರೆ ಅದನ್ನು ಜೈನರ ಕುಟುಂಬ ನೋಡಿಕೊಳ್ಳುತ್ತೆ. ಅದರಲ್ಲಿ ತಪ್ಪೇನಿದೆ? ದಂತಕಥೆಯ ಪ್ರಕಾರ ಆ ದೇವಸ್ಥಾನ ಹುಟ್ಟಿದ್ದೇ ಜೈನ ಮನೆತನದ ಭೀಮಣ್ಣ ಪೆರ್ಗಡೆಯವರ ವಾಸಸ್ಥಳದಲ್ಲಿ ಅಲ್ವೇ? ಅದಕ್ಕೆ ಜಾಗ ಕೊಟ್ಟಿದ್ದೇ ಅವರಲ್ವೇ? ಅದರ ಹಕ್ಕು ಆ ಕುಟುಂಬಕ್ಕೆ ತಾನೇ ಸೇರಬೇಕು.